ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ ರೂಪಾಯಿ ಕೊಡಲೇಬೇಕಂತ ಹೇಳಿ ನಾವು ಇವತ್ತು ಅಹೋರಾತ್ರಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಎರಡನೇ ದಿನಕ್ಕೆ ಮಾನ್ಯ ನಮ್ಮ ಸಚಿವರು, ಯಾಕಂದ್ರೆ ರೈತರಾಗಿ, ಯಾಕಂದ್ರೆ ಹಿಂದೆ ಎಷ್ಟು ಬೆಲೆ ಇತ್ತು, ಈಗೂ ಅಷ್ಟೇ ಗೊಬ್ಬರ ರೇಟ್ ಎಷ್ಟಿತ್ತು, ಆಮೇಲೆ ಪೆಟ್ರೋಲ್ ರೇಟ್ ಇತ್ತು. ಈಗ ಯಾಕಂದ್ರೆ ಮೊದಲು 100 ರೂಪಾಯಿ ಸರಿಗೆ ಎಕರೆ ಕಬ್ಬು ಬೆಳೀತಾ ಇದ್ದೇವೆ ಸರ್. ತಾವು ಇವಾಗ ಈಗಾಗಲೇ ನಾವು ಎಲ್ಲ ಬೆಳೆ ಅಂತೂ ಮಳೆಯಿಂದ ಹಾಳಾಗಿ ಹೋಗ್ಬಿಟ್ಟೈತಿ. ಭೀಮಾ ತೀರದಿಂದ ಅದು ಪ್ರವಾಹ ಬಂದು ಅದು ಹೋಗೈತಿ, ಕೃಷ್ಣಾ ನದಿಯಿಂದ ಅದು ಆಗೈತಿ. ಆಮೇಲೆ ಅಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಇದು 3500 ರೂಪಾಯಿ ನಮ್ದು ಕನಿಷ್ಠ ಬೆಲೆ ಸರ್ ಇದು. ಯಾಕಂದ್ರೆ ಮಾಲೀಕರುಗಳು ಪ್ರಾಡಕ್ಟ್ಗಳನ್ನು ಮಾಡ್ಕೊಂಡು ಸಾಕಷ್ಟು ಇದು ಸರ್ಕಾರಕ್ಕೂ ಕೂಡ ತೆರಿಗೆ ಹೋಗ್ತದೆ. ಇವತ್ತಿಲ್ಲೇ ಮಹಾರಾಷ್ಟ್ರದಲ್ಲಿ.
ಈಗ ನಾನು ಇಲ್ಲಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ. ಕುತ್ಕೊಳ್ರಿ, ಕುತ್ಕೊಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಕೆಲವು ಪದ್ಧತಿ ಅಂತ ಕುತ್ಕೊಳ್ರಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಜಿಲ್ಲಾ ಅವ್ರ ಏ ತಮ್ಮ, ಏ ತಮ್ಮ, ಏ ಒಂದಪ್ಪ ಹೇಳು. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀನಿ ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ. ನಾನು ಬಂದು ಮಾತಾಡಿದಾಗ ನನಗೆ ರೈತ ಮುಖಂಡರು ಹೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಇಲ್ಲಿ ಬೇರೆ ಪಕ್ಷದವರ ಅಧ್ಯಕ್ಷರು ಕೂಡ ಉತ್ತರ ಕೊಡುವಂತ ಸುದುಕು ನನಗೆ ಬರೋದಿಲ್ಲ, ಅದು ಮಾಡಕ್ ಹೋಗಲ್ಲ. ನಿಮಗೆ ಬೇಕಾದಾಗ ನೀವು ಒಂದ್ಸಲ ಸೆಪರೇಟ್ ಆಗಿ ಅವ್ರು ಬಂದು ಭೇಟಿ ಆಗ್ರಿ. ಅದಕ್ಕೆ ನೀವು ಬಂದು ಭೇಟಿ ಆಗಿ, ನೀವು ಸೆಪರೇಟ್ ಆಗಿ ಬಿಜೆಪಿ ಅವ್ರು ಬಂದು ಹೇಳ್ರಿ. ನಿಮ್ಮ ಅಧ್ಯಕ್ಷ ನೀವು ಅಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಬಂದು ಹೇಳ್ರಿ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಗಳಿಂದ ಏನೆಲ್ಲ ಮಾಡಿಸ್ಕೊಡ್ತೀರ ಅಂತ ನೀವು ಹೇಳ್ರಿ. ಮಾಮೂಲಿ ನಮ್ ಫಸ್ಟ್ ನಮಗೆ ಬೇಕಾಗಿದ್ದು ಮುಖ್ಯಮಂತ್ರಿಗಳಿಗೆ ನಾಳೆನೇ ಕ್ಯಾಬಿನೆಟ್ನಾಗ ವಿನಂತಿ ಮಾಡ್ಕೋತೀವಿ, ಪ್ರಧಾನಮಂತ್ರಿಗಳಿಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಕೇಳ್ತೀವಿ. ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಸಾಕು ಮೊದಲು ನಮ್ಗೆ. ಯಾಕಂದ್ರೆ ಅದನ್ನ ಅವ್ರು ಮಾಡ್ತಾರೆ ಅಲ್ಲ, ಅದನ್ನ ಅವ್ರು ಸಪ್ರೇಟ್ ಮತ್ತೆ ಸುಮ್ಮನೆ ಹೇಳ್ತೀನಿ. ಈಗ ಬಹಳಷ್ಟು ವಿಚಾರಗಳನ್ನ ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು, ಯಾಕಂದ್ರೆ ಪಂಚಪ್ಪಣ್ಣ ಕಲಬುರ್ಗಿ ಅವ್ರಿಗೂ ಸ್ವಲ್ಪ ಎಲ್ಲ ಗೊತ್ತದ, ರೈತ ಮುಖಂಡರಾಗಿ ನಾವು ಎಷ್ಟೋ ಸಲ ಸಲಹೆ ತಗೋತಿರ್ತೀವಿ.